ಈ ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಚುಂಚನಗಿರಿ ಕ್ಷೇತ್ರದ ಪರವಾಗಿ ನಮ್ಮ ಹಿರಿಯ ಪುರುಷೋತ್ತಮಾನಂದ ಸ್ವಾಮೀಜಿಗಳು ಬಂದಿದ್ದಾರೆ. ಅವರ ಪಾದಗಳಿಗೆ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ ಹಾಗೂ ಈ ಅಭಿನಂದನೆಯನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಿರತಕ್ಕಂಥ ನಿಶ್ಚಲಾನಂದ ಸ್ವಾಮೀಜಿಯವರು ನನ್ನ ನಮಸ್ಕಾರವನ್ನು ತಿಳಿಸ್ತಾ, ಈಗ ತಾನೇ ಅಭಿನಂದನಾ ಭಾಷಣ ಮಾಡಿದಂಥ ನಮ್ಮೆಲ್ಲರ ಹಿರಿಯರು, ನಿವೃತ್ತ ನ್ಯಾಯಾಧೀಶರು, ಉಪಲೋಕಾಯುಕ್ತರು ಚಂದ್ರಶೇಖರ ಜಿಯವರೇ ಹಾಗೂ ನಮ್ಮ ಮಂಡ್ಯ ಜಿಲ್ಲೆಯ ಸಂಚಾಲಕರು ಆದಂಥ ರಾಜಯೋಗಿನಿ ಬ್ರಹ್ಮಕುಮಾರಿ ಶಾರದಾಜಿಯವರೇ, ನಮ್ಮ ಗಂಗಾಧರ್ ಅವರೇ, ಮಂಜುನಾಥ್ ಅವರೇ, ಎ ಸಿ ಶ್ರೀನಿವಾಸ್ ಅವರೇ ಮತ್ತು ಕೃಷ್ಣೇಗೌಡ್ರೆ, ರಾಮೇಗೌಡ್ರೆ, ಉಮೇಶ್ ಅವರೇ, ತಹಸೀಲ್ದಾರ್ ಅವರೇ, ಮುಂದ್ಗಡೆ ಕೂತಿರ್ತಕ್ಕಂಥ ಎಲ್ಲ ನಾಗಮಂಗಲದ ಆತ್ಮೀಯ ಬಂಧುಗಳೇ, ಮಾಧ್ಯಮ ಸ್ನೇಹಿತರು, ಬ್ರಹ್ಮಕುಮಾರಿ ಸಮಾಜ ಅಂತ ನಿಮ್ಗೆ ಗೊತ್ತಿದೆ. ಮೌಂಟ್ ಅಬುನಲ್ಲಿ ಇವತ್ತು ಇಡೀ ದೇಶ ಪ್ರಪಂಚಕ್ಕೆ ಪ್ರಖ್ಯಾತಿಯಾಗಿರ್ತಕ್ಕಂಥದ್ದು. ನಮ್ಮೆಲ್ಲ ಸೋದರಿಯರು ಹೇಳ್ತಾರೆ, ಒಂದು ಎಲ್ರಿಗೂ ಶಾಂತಿಯನ್ನು ನೆಮ್ಮದಿಯನ್ನು ಕೇಳಲಿಕ್ಕೆ ಇವತ್ತು ಈ ಒಂದು ಬ್ರಹ್ಮಕುಮಾರಿ ಪ್ರಜಾಪಿತವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು. ಬಹುಶಃ ಇಲ್ಲಿ ಅನೇಕರು ಅದರಿಂದ ದೂರ ಇರೋರು ಸಹ ಮನಸ್ಸೆಳೆದು ಅಲ್ಲಿ ಹೋಗಿ ಅದರ ಬಗ್ಗೆ ಆಸಕ್ತಿಯನ್ನು ತೋರಿಸ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಇದೊಂದು ಪುಣ್ಯವಾದಂಥ ಒಂದು ಇಲ್ಲಿ ಒಂದು ಜಾಗ ತಗೊಂಡು ಇಷ್ಟೊಂದೆಲ್ಲ ಕಟ್ಟಿ ಇವತ್ತು ಎಲ್ಲಿ ನಾವು ಈ ಒಂದು ಬಿಲ್ಡಿಂಗ್ನಿಂದ ಹೊರಗಡೆ ಹೋದರೆ ನಮ್ಮ ಮನಸ್ಸಿನ ಮೇಲೆ ಬೀಳೋ ಪರಿಣಾಮನೇ ಬೇರೆ, ಇಲ್ಲಿ ಕೂತ್ಕೊಂಡಾಗ ಮನಸ್ಸಿನ ಮೇಲೆ ಬೀಳೋ ಪರಿಣಾಮನೇ ಬೇರೆ. ಸೊ ಒಂದು ದೇವಸ್ಥಾನಕ್ಕೆ ಹೋದಾಗ, ಈ ಥರದ ಒಂದು ಸ್ಥಳಗಳಿಗೆ ಹೋದಾಗ ನಮಗೆ ಸಿಕ್ಕೋ ನೆಮ್ಮದಿ ನಮ್ಮ ಹತ್ರ ಇರೋ ಆಸ್ತಿ ದುಡ್ಡಿಂದ ಸಿಕ್ಕಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇಲ್ಲಿ ಭಾಳಷ್ಟು ಜನ ಇದಕ್ಕೆ ತುಂಬ ಒಂದು ಪ್ರೇರೇಪಣೆ ಆಗಿರ್ತಕ್ಕಂಥದ್ದು ನಾನು ನೋಡಿದ್ದೀನಿ, ಅನೇಕ ಬಾರಿ ಬಂದಿದ್ದೀನಿ. ಇಲ್ಲಿರ್ತಕ್ಕಂಥ ಎಲ್ಲ ಅಕ್ಕಂದಿರು ಸಹ ಭಾಳ ಉತ್ತಮವಾದಂಥ ಜನರಿಗೆ ನೆಮ್ಮದಿ ಶಾಂತಿಯನ್ನು ಪ್ರಾರ್ಥಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಪುರುಷೋತ್ತಮ ಸ್ವಾಮೀಜಿ ಮತ್ತು ನಿಶ್ಚಲಾನಂದ ಸ್ವಾಮೀಜಿಯವರು ಬಂದಿರೋದು ಅತ್ಯಂತ ಸಂತೋಷದ್ದು. ಮತ್ತು ನಮ್ಮ ಕೃಷ್ಣೇಗೌಡರಿಗೆ ನನ್ನ ಹತ್ರ ಕೇಳಿದ್ರು, ಇಲ್ಲ ನಾನೊಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ. ಅನೇಕರ ಅನೇಕ ಅಭಿಪ್ರಾಯದ ಮೇರೆಗೆ ಕೊನೆಗೆ ಇಲ್ಲಿ ಮಾಡ್ತಾ ಇದ್ವಿ. ನನಗೆ ಭಾಳ ಸಂತೋಷ ಆಯಿತು.
ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನೀವು ಒಂದು ಲಕ್ಷ ಜನ ಸೇರಿಸ್ತೀರಾ, ಐವತ್ತು ಸಾವಿರ ಜನ ಸೇರಿಸ್ತೀರಾ, ಐದು ಸಾವಿರ ಜನ ಸೇರಿಸ್ತೀರಾ ಅಲ್ಲ, ನೀವು ಈ ಒಂದು ಒಂದು ವ್ಯವಸ್ಥೆನಲ್ಲಿ ಮಾಡ್ತಾ ಇರೋದು ಎಲ್ಲಕ್ಕಿಂತ ಮಿಗಿಲಾದಂಥ ಒಂದು ಅಭಿನಂದನಾ ಸಮಾರಂಭ. ಸೊ ಹಾಗಾಗಿ ನಿಮಗೆ ನಾನು ಅವ್ರು ಬಂದು ಹೇಳಿದ ತಕ್ಷಣ ಭಾಳ ಸಂತೋಷ ಆಯಿತು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಮಾಡಿ ಅಂತ. ಇದಕ್ಕೆ ಪ್ರೋತ್ಸಾಹ ಕೊಟ್ಟ ಪ್ರಜಾಪಿತ ಬ್ರಹ್ಮಕುಮಾರಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಇದಕ್ಕೆ ಪ್ರೋತ್ಸಾಹ ಅನೇಕರು ಕೊಟ್ಟಿದ್ದಾರೆ. ಹಾಗಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ರೆ ತುಂಬ ಸಂತೋಷ ಆಯಿತು. ನನಗೂ ಬೆಳಗ್ಗೆಯಿಂದ ಜನರ ಮಧ್ಯದಲ್ಲಿದ್ದು ಇಲ್ಲಿ ಬಂದು ಈ ವಾತಾವರಣದಲ್ಲಿ ನೋಡಿದಾಗ ನನಗೂ ಒಂದಷ್ಟು ಸಮಾಧಾನ, ನೆಮ್ಮದಿ ಸಿಕ್ತು. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕರಿಸಿ ನಾನು ಮಾತು.